ಕಾಂಗ್ರೆಸ್ ಅಂತಕ್ಕಂಥದ್ದೇ ಒಂದು ಹನಿ ಟ್ರ್ಯಾಪ್ ಕಂಪನಿ. ಈ ಕಂಪನಿ ಯಾರ ವಿರುದ್ಧ ಕೆಲಸ ಮಾಡ್ತದೆ ಅಂದರೆ, ಯಾರು ಅವರ ವಿರೋಧಿಸ್ತಾರೋ, ಯಾರು ಅವರನ್ನು ಪ್ರಶ್ನೆ ಮಾಡಿಸ್ತಾರೋ, ಯಾರು ಅವರ ಭ್ರಷ್ಟಾಚಾರವನ್ನು ಹೊರಗಡೆ ತರ್ತಾರೋ ಅವರನ್ನೆಲ್ಲ ಟ್ರ್ಯಾಪ್ ಮಾಡೋ ಕೆಲಸ ಅದು ಮಾಡ್ತದೆ. ಅದು ಹೊರಗಡೆಯವರನ್ನ ಮಾಡೋದಕ್ಕಿಂತ ಹೆಚ್ಚಿಗೆ ಕಾಂಗ್ರೆಸ್ ಒಳಗಡೆ ಇರೋ ಲೀಡರ್ಗಳಿಗೇನೆ ಟ್ರ್ಯಾಪ್ ಮಾಡ್ತದೆ. ಅದು ಬರೀ ಹನಿ ಟ್ರ್ಯಾಪ್ ಮಾತ್ರ ಅಲ್ಲ, ಫೋನ್ ಟ್ಯಾಪು ಮಾಡ್ತದೆ. ಈಗ ಅನೇಕರದು ಫೋನ್ ಟ್ಯಾಪ್ ಆಗ್ತಾ ಇದೆ ಅಂತೇಳಿ ಈಗಾಗಲೇ ಆಪಾದನೆಗಳು ಬರ್ತಾ ಇದೆ. ಇವೆಲ್ಲವುಗಳಿಗೂ ಉತ್ತರ ಕೊಡಿ ಅಂತಂದರೆ ಮುಖ್ಯಮಂತ್ರಿಗಳು ಬಾಯಿ ಮುಚ್ಚಿ ಕುಳಿತಿರ್ತಾರೆ. ಯಾಕೆಂದರೆ ನನಗೇನೋ ಅನುಮಾನ ಇದೆ, ಇವ್ರಿಗೇನ ಟ್ರ್ಯಾಪ್ ಗೀಪ್ ಯಾವುದರಲ್ಲ ಆಗಿದಾರೋ ಏನೋ ಗೊತ್ತಿಲ್ಲ ನನಗೆ. ಇವೆಲ್ಲ ಸತ್ಯ ಹೊರಗಡೆ ಬಂದುಬಿಟ್ರೆ ಕಾಂಗ್ರೆಸ್ ಮರ್ಯಾದೆ ಹೋಗುತ್ತೆ, ಸರ್ಕಾರದ ಮರ್ಯಾದೆ ಹೋಗುತ್ತೆ. ಅದರಿಂದ ಅಲ್ಲಲ್ಲೇ ಮುಚ್ಚಾಕಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಅವ್ರು ಇದ್ದಂಗೆ ಕಾಣ್ತದೆ. ಆದರೆ ಇದು ಮುಚ್ಚಾಕೋದು ಮಾಡೋದು ಎಷ್ಟು ತಪ್ಪೋ ಅದನ್ನು ಮುಚ್ಚಾಕೋದು ಅದಕ್ಕಿಂತ ದೊಡ್ಡ ತಪ್ಪು. ಒಂದು ಸಮಯ ಅದನ್ನು ಮುಖ್ಯಮಂತ್ರಿಗಳು ಮಾಡಲಿಲ್ಲ ಅಂದರೆ ಭಾಳ ದೊಡ್ಡ ತಪ್ಪಿಗೆ ಅವರು ಕಾರಣರಾಗ್ತಾರೆ. ಆ ಕಾರಣದಿಂದ ನಮ್ಮ ಹೋರಾಟ ಇಡೀ ರಾಜ್ಯದಲ್ಲಿ ನಡೆದಿದೆ, ಅದನ್ನು ನಾವು ಬಿಡೋದಿಲ್ಲ. ಜೊತೆಗೆ ಇವತ್ತು ಯಾರಾದರೂ BJPಯವರು ಒಂದೇ ಒಂದು ಮಾತನ್ನು ಏನಾದರೂ ಹೇಳಿಬಿಟ್ರೆ ಸಂವಿಧಾನ ಅಥವಾ ಅಂಬೇಡ್ಕರ್ ಬಗ್ಗೆ, ಇಡೀ ರಸ್ತೆಯಲ್ಲಿ ಕಾಂಗ್ರೆಸ್ನವರು ಬಟ್ಟೆ ಬಿಚ್ಚಿ ಕುಣಿತಿರ್ತಾರೆ. ಆದರೆ ಇವತ್ತು ಅವರೇ ಏನು ಹೇಳಿದ್ದಾರೆ, 4% ರಿಸರ್ವೇಷನ್ನು ಮುಸಲ್ಮಾನರಿಗೆ ನಾವು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಅಂದರು. ನಾವು ವಿರೋಧ ಮಾಡಿದ್ದೀವಿ. ಮಾಡಿದ ತಕ್ಷಣ ಅದು ಸಂವಿಧಾನದ ಅಡಿಯಲ್ಲಿ ಬರೋದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಸಂವಿಧಾನಕ್ಕೆ ಅಪಚಾರ ಆಗತ್ತೆ ಅಂತ ನಾವು ಹೇಳಿದರೆ, ಸಂವಿಧಾನ ಬದಲಾಯಿಸಿ ಆದರೂ ಅವ್ರಿಗೆ ಕೊಡ್ತೀವಿ ಅಂತೇಳಿ ಅವರೇ ಹೇಳಿಕೆ ಕೊಟ್ಟು, ಇವತ್ತು ಯಾರಾದರೂ ಸಾಬೀತು ಮಾಡಿದರೆ ನಾನು ರಾಜಕೀಯ ಸನ್ಯಾಸ ತಗೊಳ್ತೀನಿ ಅಂತೇಳಿ dkshivakumar ಹೇಳ್ತಾರೆ. ಎಂಥ ವಿಪರ್ಯಾಸ ಇದು! ಇಡೀ ರಾಜ್ಯದಲ್ಲಿ ಇವತ್ತು ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ದಲಿತ ಕೆಲವು ಸಂಘಟನೆಗಳು ಹೋರಾಟ ಮಾಡ್ತೀವಿ. ಆದರೆ ಅನೇಕ ದಲಿತ ಸಂಘಟನೆಯ ಮುಖಂಡರುಗಳು ಇನ್ನೂ ಹೊರಗಡೆ ಬಂದಿಲ್ಲ. ಯಾಕೆ ಅಂತಂದರೆ ಅಂಬೇಡ್ಕರ್ಗಿಂತ ಅವರಿಗೆ ಕಾಂಗ್ರೆಸ್ಸೇ ಮುಖ್ಯ. ಅಂಬೇಡ್ಕರ್ ಅವರು ಏನೋ ಆವತ್ತು ಕಷ್ಟಪಟ್ಟರು, ಒಂದಷ್ಟು ಹೋರಾಟ ಮಾಡಿದರು, ನಮಗೊಂದಷ್ಟು ರಿಸರ್ವೇಷನ್ ಕೊಟ್ಟರು, ಅದು ಮುಗೀತು ಬಿಡ್ರಿ, ಈಗ ಕಾಂಗ್ರೆಸ್ಸೇ ನಮ್ಮನ್ನೆಲ್ಲ ಕಾಪಾಡ್ತಾ ಇರೋದು ಅಂತ ತಿಳ್ಕೊಂಡಿರ್ಬೇಕು ಅವರು. ಇಂಥ ಹೋರಾಟಗಾರರಿಗೆ ಅಂಬೇಡ್ಕರ್ ಅವರೇ ಬುದ್ಧಿ ಹೇಳ್ಬೇಕಷ್ಟೆ.
ಸರ್, ಈಗ ಯತ್ನಾಳ್ ಅವ್ರದ್ದು ಪಕ್ಷದಿಂದ ಉಚ್ಚಾಟನೆ.
ಮಾನ್ಯ ಬಸವರಾಜ್ ಪಾಟೀಲ್ ಯತ್ನಾಳ್ರವರು ನಮ್ಮ ಪಕ್ಷದ ಒಂದು ಎತ್ತರದ ನಾಯಕರಾಗಿದ್ದವರು. ಆದರೆ ಇವತ್ತು ಅವರು ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ಸೊ ನಾವು ಏನು ಹೈಕಮಾಂಡು ಆದೇಶ ಬರ್ತದೋ ಅದರ ಪ್ರಕಾರ ನಡೆಯತಕ್ಕಂಥವ್ರನ್ನ ಅವರೆಲ್ಲ. ಇಲ್ಲಿ ಯಾರೂ ಮುಖಂಡರು ಮುಖ್ಯ ಅಲ್ಲ, ಇಲ್ಲಿ ಕಾರ್ಯಕರ್ತರೇ ಮುಖ್ಯ ನಮ್ಮ ಪಕ್ಷದಲ್ಲಿ. ಆದರೆ ಹೈಕಮಾಂಡಿನ ಆದೇಶವನ್ನು ನಾವು ಯಾರೂ ಮೀರ್ತಕ್ಕಂಥದ್ದಿಲ್ಲ. ಇವತ್ತು ಅವರನ್ನು ಉಚ್ಚಾಟನೆ ಮಾಡಿದ ಮೇಲೆ ನಾವು ಅದನ್ನು ಅನಿವಾರ್ಯ ಒಪ್ಪಲೇಬೇಕು. ಆದರೆ ಇದು ಆಗಬಾರ್ದಾಗಿತ್ತು ಅನ್ನೋದು ನನ್ನ ಮಾತು. ಅಂದರೆ ಹೇಗೆ ಅಂದರೆ, ಇದಕ್ಕೆ ಹೈಕಮಾಂಡಿಂದ ಆಗಬಾರ್ದಲ್ಲ, ಮಾನ್ಯ ಯತ್ನಾಳ್ ಸಾಹೇಬ್ರೇ ಇತಿಮಿತಿಯಲ್ಲಿ ಹೋಗಿದ್ದರೆ ಇದೆಲ್ಲ ಸಮಸ್ಯೆ ಬರ್ತಿರಲಿಲ್ಲ. ಅವರು ವಿರೋಧ ಪಕ್ಷಗಳನ್ನು ವಿರೋಧಿಸೋದ್ರ ಬದಲು ನಮ್ಮ ಪಕ್ಷವನ್ನೇ ವಿರೋಧಿಸಿದರು ಅನ್ನೋದು ಅನೇಕ ಕಾರ್ಯಕರ್ತರ ಒಂದು ಮಾತುಗಳು. ಅನೇಕ ಸಾರಿ ನಾನು ಎಲ್ಲರಿಂದ ಇದು ಮಾಡಿದ್ದೇವೆ. ಶಿಸ್ತು ಪಕ್ಷ ಅಂತ ಮಾತಾಡ್ತೀವಿ, ಇವತ್ತು ಪಕ್ಷದಲ್ಲೇ ಶಿಸ್ತಿಲ್ಲ, ಯಾಕೆ ನೀವು ಅವರ ಬಗ್ಗೆ ಕ್ರಮ ಜರುಗಿಸಲ್ಲ ಅಂತ. ಆದ್ದರಿಂದ ಈಗ ಹೈಕಮಾಂಡು ಕ್ರಮ ಜರುಗಿಸಿದೆ. ಇವತ್ತು ಅವರು ನಮ್ಮ ಪಕ್ಷದಿಂದ ಹೊರಗಡೆ ಹೋಗುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಆದರೆ ಕಾರ್ಯಕರ್ತರು ನಮ್ಮಲ್ಲಿ ಎಲ್ಲರೂ ಕೂಡ ಪಕ್ಷದಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಇಲ್ಲಿ ನಾಯಕರು ಮುಖ್ಯ ಅಲ್ಲ, ಕಾರ್ಯಕರ್ತರೇ ಮುಖ್ಯ. ಆದ್ದರಿಂದ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಪಕ್ಷವನ್ನು ಕಟ್ತೇವೆ.